ಬಳ್ಳಾರಿಯಲ್ಲಿ ಮತ್ತೊಂದು ಮನಿ ಡಬ್ಲಿಂಗ್ ಸ್ಕೀಮ್ ನಡೆದಿದೆ. ಮನಿ ಡಬ್ಲಿಂಗ್ ಸ್ಕೀಮ್ ನಿಂದ ಕೋಟಿ ಕೋಟಿ ಹಣ ದೋಖ ಆಗಿದೆ. 15,000 ಕೊಟ್ರೆ 20,000 ರೂಪಾಯಿ ಕೊಡ್ತೀವಿ ಅಂತ ನಂಬಿಸಿ ಮೋಸ ಮಾಡಿ ದೋಖ ಮಾಡಿದ್ದಾರೆ. ಸುಮಾರು 20% ಬಡ್ಡಿ ಕೊಡ್ತೀವಿ ಹೆಚ್ಚುವರಿಯಾಗಿ ಅಂತ ಹೇಳಿ ಈ ರೀತಿಯಾಗಿ ಮೋಸ ಮಾಡಿದ್ದಾರೆ. Vasavi Swagruha home needs and consultation ಎಂಬ ನಕಲಿ ಕಂಪನಿ, ಈ ನಕಲಿ ಕಂಪನಿ ಹೆಸರಲ್ಲಿ ಜನರ ಬಳಿ ಹಣವನ್ನ ಪಡೆದುಕೊಂಡು ವಂಚನೆ ಮಾಡಿದ್ದಾರೆ. ಒಬ್ಬೊಬ್ಬರಿಂದ ಹತ್ತತ್ರ 3 ಲಕ್ಷ, ಕೆಲವೊಬ್ಬರ ಹತ್ರ 5 ಲಕ್ಷ, 10 ಲಕ್ಷದವರೆಗೂ ಕೂಡ ಹಣ ಕೆಲವೊಬ್ರು ಹೂಡಿಕೆ ಮಾಡಿದಾರಂತೆ. ಈ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಬರೋಬ್ಬರಿ 50 ಕೋಟಿ ವಂಚನೆ ಆಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ದೂರು ದಾಖಲಾಗ್ತಾ ಇದ್ದಂತೆ ಆರೋಪಿ ವಿಶ್ವನಾಥ್ ಸದ್ಯ ನಾಪತ್ತೆ, ಎಸ್ಕೇಪ್ ಆಗಿದ್ದಾನೆ. ನೋಡಿ, ಒಂದಂತೂ ನಿಜ, ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ. ಇತ್ತೀಚೆಗೆ ಇಂತಹ ಸುದ್ದಿಗಳು, ಪ್ರಕರಣಗಳು ನಡೀತಲೇ ಇರುತ್ತೆ, ಮರುಕಳಿಸ್ತಲೇ ಇರುತ್ತೆ. ಆದ್ರೂ ಜನ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಮನಿ ಡಬ್ಲಿಂಗ್ ಅಂದ್ರೆ ಯಾಕೆ ಅವ್ರು ಅಷ್ಟೊಂದು 20% ಬಡ್ಡಿ ಹೆಚ್ಚಾಗಿ ಕೊಡ್ತಾರೆ ಅಂದ್ರೆ ಯೋಚನೆ ಮಾಡ್ಬೇಕಲ್ವಾ? ಕನಿಷ್ಠ ಪಕ್ಷ ಯಾಕೆ ಕೊಡ್ತಾರೆ, ಹೆಂಗ್ ಕೊಡ್ತಾರೆ, ಅವ್ರಿಗೇನು ಉಪಯೋಗ, ನಮಗೆ ಹೆಚ್ಚುವರಿಯಾಗಿ ಬಡ್ಡಿ ಕೊಟ್ರೆ ಅವ್ರು ಎಲ್ಲಿಗೆ ಇನ್ವೆಸ್ಟ್ ಮಾಡ್ತಾರೆ, ಇದೆಲ್ಲ ಸ್ವಲ್ಪ ತಿಳ್ಕೊಳ್ಬೇಕಾಗಿರುವಂತಹ ವಿಚಾರ, ವೆರಿ ಬೇಸಿಕ್. ಅದನ್ನೇ ಹೇಳಿದ್ದು, ಮೋಸ ಹೋಗೋರು ಇರೋ ತನಕ ಈ ರೀತಿಯಾಗಿ ಮೋಸ ಮಾಡೋರು ಇದ್ದೇ ಇರ್ತಾರೆ. ಒಬ್ಬೊಬ್ಬರ ಹತ್ರ ಪಾಪ ಏನೇನಕ್ಕೆ ಕೂಡಿಟ್ಕೊಂಡಿದ್ರು ಏನೋ, 3 ಲಕ್ಷ, 5 ಲಕ್ಷ, 10 ಲಕ್ಷ ಅಂತೆಲ್ಲ ಇಸ್ಕೊಂಡು ಡಬ್ಲಿಂಗ್ ಮಾಡ್ಕೊಡ್ತೀನಿ ಅಂದ್ರೆ 20% ಅಂದ್ರೆ ಲೆಕ್ಕ ಹಾಕಿ 4-5% ಇಂಟ್ರೆಸ್ಟ್ ತಗೊಳಕ್ಕೆ ನಾವು ಆಸೆ ಬಿದ್ದು ದುಡ್ಡು ಹಾಕ್ತಾ ಇರ್ತೀವಿ ಒಂದೊಂದ್ ಕಡೆ. ಅಂತಂದ್ರಲ್ಲಿ 20% ಕೊಡ್ತೀನಿ ಅಂದಾಗ ಬಿಡ್ತಾರ? ಪಾಪ ಜನ ಹಾಕಿದ್ದಾರೆ, ಮೋಸ ಹೋಗಿದ್ದಾರೆ.
1.9 ಹಂಗೆ ಕೊಡ್ತಿದ್ದೆ ಸರ್.
ಈ ಸ್ಕೀಮ್ ಹೆಂಗ್ ಪರಿಚಯ ಆಯ್ತು ನಿಮ್ಗೆ ಫಸ್ಟ್? ಯಾರು ಪರಿಚಯ ಮಾಡಿಸಿ?
ಹಂಗೆ ಒಬ್ಬರ್ಲಿಂದ ಒಬ್ರಿಗೆ ಸರ್, ಹಂಗೆ ಹಳ್ಳಿ ಹಳ್ಳಿ ಊರಿಗೆ ಸುತ್ತ ಮುಟ್ಟೆ ಸರ್. ಹಳ್ಳಿ ಊರ್ಲಿಂದ ನಾವು ಏನೋ ದುಡ್ಡು ಹಿಂಗ ಹೆಚ್ಚುವರಿ ಕೊಡ್ತಾನಂತ ಹಾಕಿದ್ವಿ ಸರ್ ಚೀಟಿ ಅಂತ ಹೇಳಿ. ಹಂಗಾಗಿ ಹಾಕಿದಾಗ ಈ ಥರ ಮೋಸ ಹೋಗಿದ್ವಿ ಸರ್. ನಮ್ಮೂರಲ್ಲಿ ಭಾಳಷ್ಟು ಜನ ಇದ್ದಾರೆ ಸರ್, ನಾವೊಂದೇ ಅಂತ ಭಾಳಷ್ಟು ಜನ ಇದ್ದಾರೆ.
ಸ್ಟಾರ್ಟಿಂಗ್ ಎಷ್ಟು ಹಾಕಿರಿ?
ಒಂದು 15 ಜನ ಮೋಸ ಹೋಗಿದ್ವಿ. ಟೋಟಲ್ ಆಗಿ ಎಷ್ಟು ಜನ? ನಾನು ನಮ್ಮೂರ್ನವ್ರಂತೆ ಒಂದು 15 ಜನ ಸರ್. ಟೋಟಲ್ ಎಲ್ಲ ಒಂದು 800ರಿಂದ 900 ಜನ ಸರ್.
ಸ್ಟಾರ್ಟಿಂಗ್ ಎಷ್ಟು?
ಸರ್, ಬಳ್ಳಾರಿಯಲ್ಲಿ ನಾವು ಅವರಿಗೆ ಫಸ್ಟ್ ಕಿರಾಣಿ ಮಾಡ್ತೀವಿ ಸರ್. 10,000 ರೂಪಾಯಿ ಕಿರಾಣಿ ಮಾಡಿದ್ರೆ 20,000 ಅಮೌಂಟ್ ಕಟ್ಸ್ಕೊಂಡು ಮತ್ತೆ 2 ಲೀಟರ್ 15 ಲೀಟರ್ ಎಣ್ಣೆ ಫ್ರೀ ಕೊಡ್ತೀವಿ ಸರ್. ಆಮೇಲೆ ಏನ್ ಮಾಡ್ತಿದ್ದ, 100 ಡೇಸ್ ಆದ್ಮ್ಯಾಗ ನಮ್ಮ 20,000 ಕೊಡ್ತು ವಾಪಸ್ ಕೊಡ್ತಿದ್ದ. ಅದರಿಂದ ನಾವು ಒಂದು 5 ಮಂತ್ಸ್ ತಗೋತಾ ಇದ್ವಿ ಸರ್. ಆಮೇಲೆ ಏನ್ ಮಾಡಿದ, ನವೆಂಬರ್ ತಿಂಗಳಲ್ಲಿ 15,000 ಕಟ್ಟಿದ್ರೆ 20,000 ಕೊಡ್ತೀನಿ ಅಂತೇಳಿ ಅದೇ ತರ ಮಾಡಿದ. ಆಮ್ಯಾಗ ಒಂದು.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ವೆಂಕಟೇಶ್ ಕುಲಕರ್ಣಿ ನೀಡ್ತಾರೆ. ವೆಂಕಟೇಶ್ ಕುಲಕರ್ಣಿ, ಯಾವಾಗ ಜನರಿಗೆ ಈ ಸ್ಕೀಮ್ ಪರಿಚಯ ಆಯ್ತಂತೆ? ಸುಮಾರು ಎಷ್ಟು ಜನ ಹಣ ಹೂಡಿಕೆ ಮಾಡಿದ್ದಾರೆ, ಎಷ್ಟು ಹಣ ಹೂಡಿಕೆ ಮಾಡಿದ್ದಾರೆ, ಯಾವ ನಂಬಿಕೆ ಮೇಲೆ ಹೂಡಿಕೆ ಮಾಡಿದ್ರು, ಗ್ರಾಮೀಣ ಭಾಗದ ಜನರ, ಪೇಟೆ ಜನರ, ಡೀಟೇಲ್ಸ್ ಏನಿದೆ?
ಹೌದು ವಿದ್ಯಾ, ಏನು ಜನರು ಮೋಸ ಹೋಗುವವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಸ್ವಗೃಹ ಹೋಮ್ ನೀಡ್ಸ್ ಅನ್ನುವಂತ ಒಂದು ಕಂಪ್ನಿ ಮಾಡಿ ಸಾಕಷ್ಟು ಜನರಿಗೆ ಟೋಪಿ ಹಾಕಿರ್ತಕ್ಕಂಥ ಒಂದು ಘಟನೆ ಬಳ್ಳಾರಿಯಲ್ಲಿ ನಡೆದಿದೆ. ಏನು ವಿಶ್ವನಾಥ್ ಎಂಬುವರು ಕಳೆದ ಹಲವಾರು ದಿನಗಳಿಂದ ಈ ಗ್ರಾಮೀಣ ಭಾಗದ ಜನರಿಗೆ ಈ ರೀತಿಯಾದಂತಹ ಟೋಪಿ ಹಾಕಿರ್ತಕ್ಕಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಕನಿಷ್ಠ 10,000 ರೂಪಾಯಿಯಿಂದ ಹಿಡಿದು 5 ಲಕ್ಷದವರೆಗೂ ಸಾವಿರಾರು ಮಂದಿ ಈ ಒಂದು ಮನಿ ಡಬ್ಲಿಂಗಿಗೆ ಹಣವನ್ನ ತೊಡಗಿಸಿದ್ದಾರೆ. ಎಲ್ಲಾ ಹಣವನ್ನ ತೆಗೆದುಕೊಂಡು ಸುಮಾರು 50ರಿಂದ 60 ಕೋಟಿ ಹಣವನ್ನ ತೆಗೆದುಕೊಂಡು ಈಗ ಪರಾರಿ ಆಗಿದ್ದಾನೆ ಅಂತಕ್ಕಂಥ ಆರೋಪ ಕೂಡ ಇರ್ತಕ್ಕಂಥದ್ದು. ಜೊತೆಗೆ ಈ ಬಗ್ಗೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ. ಏನು ಈ ವಿಶ್ವನಾಥ್ ಏನಿದ್ದಾನೆ, ಮುಂಚೆ ಈ ಹಣ ಡಬ್ಲಿಂಗ್ ಮಾಡೋಕ್ಕಿಂತ ಪೂರ್ವದಲ್ಲಿ ಬೇರೆ ಬೇರೆ ಸ್ಕೀಮ್ಗಳನ್ನ ಮಾಡಿ ಈಗ ಹಣವನ್ನ ಡಬ್ಲಿಂಗ್ ಮಾಡ್ತೀನಿ ಅಂತ ಹೇಳಿ ಜನರಿಂದ ಹಣವನ್ನ ಎತ್ತಿದ್ದಾನೆ. ಮೊದಲಿಗೆ ಏನು ಅಂಗಡಿಗಳ ಮೂಲಕ ಜನರಿಗೆ ಕಿರಾಣಿ ಕೊಡೋದು ಅಂದ್ರೆ 2 ತಿಂಗಳು ಕಿರಾಣಿ ಕೊಟ್ಟು 3ನೇ ತಿಂಗಳಿಗೆ ಫ್ರೀ ಕೊಡುವಂತದ್ದು, ಬೇರೆ ಬೇರೆ ಸ್ಕೀಮ್ಗಳನ್ನ ಮಾಡಿ ಜನರಿಗೆ ನಂಬಿಕೆ ಬರುವ ರೀತಿಯಲ್ಲಿ ಅವ್ರ ಜೊತೆಗೆ ಇದ್ದು ಲಾಸ್ಟ್ಗೆ ಈ ಹಣವನ್ನ ಡಬಲ್ ಮಾಡಿಕೊಡ್ತೀನಿ ನಿಮ್ಗೆ ಅನ್ನುವಂತ ಆಮಿಷವನ್ನ ಒಡ್ಡಿ ಸುಮಾರು 50ರಿಂದ 60 ಕೋಟಿಯಷ್ಟು ಹಣವನ್ನ ತೆಗೆದುಕೊಂಡು ಈಗ ಪರಾರಿಯಾಗಿದ್ದಾನೆ. ಸೊ ಸುಮಾರು 50ರಿಂದ 60 ಜನರು ಈಗಾಗಲೇ ಬ್ರೂಸ್ಪೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ಕೂಡ ನೀಡಿರ್ತಕ್ಕಂಥದ್ದು. ಈಗ ಅವನು ಪರಾರಿಯಾಗಿದ್ದಾನೆ, ಅವನನ್ನ ಹಿಡ್ಕೊಂಡ್ ಬನ್ನಿ ಅನ್ನುವಂತ ಒತ್ತಾಯವನ್ನ ಕೂಡ ಈಗ ಜನರು ಮಾಡ್ತಾ ಇದ್ದಾರೆ.
ಎಸ್,
ಒಟ್ಟಾರೆಯಾಗಿ ಜನರು ಎಲ್ಲಿವರೆಗೂ ನಂಬ್ತಾರೋ ಅಲ್ಲಿವರೆಗೂ ನಂಬಿಸೋರು ಇರ್ತಾರೆ ಅನ್ನುವಂಥದ್ದಕ್ಕೆ ಇದು ಸ್ಪಷ್ಟ ಉದಾಹರಣೆ ವಿದ್ಯಾ.
ರೈಟ್, ಧನ್ಯವಾದ ಡೀಟೇಲ್ಸ್ಗೆ.